ನನ್ನ ಹೆಸರು ವಿನಾಯಕ್ ಹೆಗಡೆ. ಆ, ಇವತ್ತು ಏನು ಎಲೆಕ್ಷನ್ ನಡೀತಾ ಇದೆ ಸೆಂಟ್ರಲ್ ಗೌರ್ಮೆಂಟಿಗೆ, ನಮ್ಮ BJP ಸರ್ಕಾರ ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ಖಂಡಿತ we have we have to give a good vote to that. ನಮ್ಮ ನನ್ನ ದೃಷ್ಟಿಯಲ್ಲಿ ಯೋಚನೆ ಮಾಡಿದ್ರೆ ನಮ್ಮ ಪಕ್ಷ ಅಥವಾ BJP ಪಕ್ಷ ಏನಿದೆ, ಕಳೆದ ಹತ್ತು ವರ್ಷದಲ್ಲಿ ಏನು ಕೆಲಸ ಮಾಡಿದೆ, ಇದು ನಮ್ಮ ಇಂಡಿಪೆಂಡೆನ್ಸ್ ಆದಾಗಿಂದ ಇದೇ ಥರ ಸರ್ಕಾರ ಇದ್ದಿದ್ದರೆ ನಮ್ಮ ದೇಶ ಇನ್ನೂ ತುಂಬ ಮೇಲಕ್ಕೆ ಹೋಗ್ತಿತ್ತು. ಸೊ ಅಂಥ ಒಂದು ಅಪರೂಪದ ಸರ್ಕಾರ ನಮ್ಮ ನಮಗೆ ಸಿಕ್ಕಿದೆ. ಅದು ಅತ್ಯುತ್ತಮವಾದಂಥ ಒಂದು ಸರ್ಕಾರವನ್ನು, ಗೌರ್ಮೆಂಟನ್ನು ನಡೆಸ್ತಾ ಇದೆ, ಆಡಳಿತವನ್ನು ನಡೆಸ್ತಾ ಇದೆ. ಇವತ್ತು ನಾವು ಇನ್ಫ್ರಾಸ್ಟ್ರಕ್ಚರ್ ನೋಡ್ತಾ ಇದ್ದರೆ ತುಂಬ ತುಂಬಾ ಇಂಪ್ರೂವ್ ಆಗಿದೆ. ಸೊ ಯಾವುದೇ ರಾಷ್ಟ್ರ ಇವತ್ತು ಅತ್ಯುತ್ತಮವಾಗಿ ಬೆಳೆದಿದೆ ಅಂತಂದರೆ ಅದಕ್ಕೆ ಕಾರಣ ಇನ್ಫ್ರಾಸ್ಟ್ರಕ್ಚರ್ ಎಷ್ಟರ ಮಟ್ಟಿಗೆ ಅವರು ಇಂಪ್ರೂವ್ ಮಾಡಿದ್ದಾರೆ ಹೇಳ್ತಕ್ಕಂಥದ್ದು ಅದು ನಮಗೆ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಹಾಗೆ ಇವತ್ತು ಎಲ್ ಯಾವುದೇ ಜಾತಿ ಇರಲಿ ಅಥವಾ ಯಾವುದೇ ಮತ ಇರಲಿ, ಎಲ್ರಿಗೂ ಅತ್ಯುತ್ತಮವಾಗಿ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಅಂಥ ಒಂದು ಸರ್ಕಾರವನ್ನು ನಾವು ಇಟ್ಕೊಳ್ಬೇಕು. ಹಾಗೆ ಇಂಥ ಒಂದು ಸರ್ಕಾರ ಇನ್ನು ಮುಂದೆ ಬರಬೇಕು ಅಂತಾದರೆ ನಾವಿವತ್ತು ಆ ಪಕ್ಷವನ್ನು ನಾವು ಗಟ್ಟಿ ಮಾಡಬೇಕು. ಆ ಕಾರಣಕ್ಕಾಗಿ ನಾವು BJP ಗೆ ವೋಟ್ ಹಾಡಬ ಹಾಕಬೇಕು ಅಂತ ನನ್ನ ಒಂದು ಅನಿಸಿಕೆ.